ನಮಸ್ಕಾರ. ದುಡ್ಡಿನ ದೇವರು, ಈ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಒಂದು ದೇವರಿರುವ ದೇವಸ್ಥಾನಕ್ಕೆ ಹೋಗಿ ಈ ರೀತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ದುಡ್ಡೇ ಬಂದು ನಿಮ್ಮ ಕಾಲು ಕೆಳಗಡೆ ಬೀಳುತ್ತೆ. ಈ ವಿಡಿಯೋ ಪೂರ್ತಿ ನೋಡಿ, ಈ ವಿಡಿಯೋ ಎಲ್ರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನೋಡಿ, ನಿಮಗೆ ಐಶ್ವರ್ಯ ಪ್ರಾಪ್ತಿ ಆಗಬೇಕು, ಧನ ಪ್ರಾಪ್ತಿ ಆಗಬೇಕು, ಹಣ ಪ್ರಾಪ್ತಿ ಆಗಬೇಕು, ಲಕ್ಷ್ಮೀ ಪ್ರಾಪ್ತಿ ಆಗಬೇಕು, ಸಾಲಬಾಧೆಗಳೆಲ್ಲ ನಿವಾರಣೆ ಆಗಬೇಕು, ಕೊಟ್ಟಿರುವ ಹಣ ವಾಪಸ್ ಬರಬೇಕು, ನೀವು ಇಸ್ಕೊಂಡಿದ್ರೆ ಅವರಿಗೆ ಕೊಡುವಂಥ ಶಕ್ತಿ ಬರಬೇಕು ಅಂತಂದರೆ ನೀವು ಕಲಿಯುಗದಲ್ಲಿ ಶನಿ ದೇವರ ದೇವಸ್ಥಾನಗಳಿಗೆ ಹೋಗ್ರಿ. ಎಲ್ಲಿ? ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಪಾವಗಡದಲ್ಲಿ ಶನೇಶ್ವರ ಸ್ವಾಮಿ ದೇವಸ್ಥಾನ, ಅಥವಾ ತುಮಕೂರು ಕುಣಿಗಲ್ಲತ್ರ ಸತ್ಯಶನೇಶ್ವರ ಸ್ವಾಮಿ ದೇವಸ್ಥಾನ. ಮೂರನೇದು ಮಹಾರಾಷ್ಟ್ರದ ಶನಿಸಿಂಗನಾಪುರ. ಈ ಒಂದು ದೇವಸ್ಥಾನಗಳಿಗೆ ಅಮಾವಾಸ್ಯೆ ಶನಿವಾರ ಬಂದಾಗ ಹೋಗಿ ಎಳ್ಳು ಬತ್ತಿ ಹಚ್ಚಿಬಿಟ್ಟು ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆಯಿಂದ ತೈಲಾಭಿಷೇಕ ಮಾಡಿಸಿ, ಓಕೆನಾ? ಅಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ, ಭಗವಂತ ನಾನು ಸುಳ್ಳು ಹೇಳಿಲ್ಲ, ನಾನು ಮೋಸ ಮಾಡಿಲ್ಲ, ನಾನು ಅನ್ಯಾಯ ಮಾಡಿಲ್ಲ, ನ್ಯಾಯದಿಂದ ಧರ್ಮದಿಂದ ಬದುಕ್ತಿದ್ದೀನಿ, ಯಾರಿಗೂ ಮೋಸ ಮಾಡಿಲ್ಲ, ಸುಳ್ಳು ಹೇಳಿಲ್ಲ, ಅನ್ಯಾಯ ಮಾಡಿಲ್ಲ, ವಂಚನೆ ಮಾಡಿಲ್ಲ, ಇನ್ನೊಬ್ರದ್ದು ಅನ್ನ ಕಸ್ಕೊಂಡು ಬದುಕಿಲ್ಲ, ಇನ್ನೊಬ್ಬರು ದುಡ್ಡು ಕಸ್ಕೊಂಡು ಬದುಕಿಲ್ಲ, ಮೋಸ ಮಾಡಿಲ್ಲ, ಆಸ್ತಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ಅಧಿಕಾರದ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ, ವ್ಯಾಪಾರದಲ್ಲಿ ಸಿಕ್ಕಾಪಟ್ಟೆ ಲಾಭ ಇಟ್ಟು ನಾನು ಬದುಕ್ತಿಲ್ಲ, ನಾನು ಮೋಸ ಮಾಡಿಲ್ಲ, ಸುಳ್ಳು ಹೇಳಿಲ್ಲ, ಅನ್ಯಾಯ ಮಾಡಿಲ್ಲ, ನನಗೆ ನಿನ್ನ ನಂಬಿ ಬಂದಿದ್ದೀನಿ, ನಿನ್ನ ಪಾದಕ್ಕೆ ಶರಣಾಗಿದ್ದೀನಿ ಭಗವಂತ, ನೀನು ನನಗೆ ಐಶ್ವರ್ಯ ಪ್ರಾಪ್ತಿ ಮಾಡಬೇಕು, ಹಣ ಪ್ರಾಪ್ತಿ ಮಾಡಬೇಕು, ಧನ ಪ್ರಾಪ್ತಿ ಮಾಡಬೇಕಂತ ಡಿಮ್ಯಾಂಡ್ ಮಾಡಿ ಕೇಳಬೇಕು. ಶನಿ ಭಗವಂತರನ್ನ ಡಿಮ್ಯಾಂಡ್ ಮಾಡಬೇಕು. ಅದೇ ರೀತಿ ನೀವೇನಾದರೂ ತಪ್ಪು ಮಾಡಿದರೆ, ಸುಳ್ಳು, ಮೋಸ, ವಂಚನೆ, ದರೋಡೆ, ಅನ್ಯಾಯವಾಗಿ ನಡ್ಕೊಂಡಿರೋದು, ಕ್ರೂರವಾಗಿ ನಡ್ಕೊಂಡಿರೋದು, ಮೋಸ ಮಾಡಿರೋದು, ಆಸ್ತಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ಬಂಗಾರದ ವಿಚಾರದಲ್ಲಿ, ಫ್ಯಾಮಿಲಿಗಾಗಲಿ, ಕುಟುಂಬಕ್ಕಾಗಲಿ, ಹೊರಗಡೆ ಜನಗಳಿಗಾಗಲಿ, ರಿಲೇಷನ್ಸ್ಗಾಗಲಿ, ಫ್ರೆಂಡ್ಸ್ಗಾಗಲಿ, ಯಾರಿಗೇ ಆಗಲಿ ಅನ್ಯಾಯ, ಮೋಸ, ವಂಚನೆ, ಸುಳ್ಳು, ಎಲ್ಲ ದುಡ್ಡಿನಲ್ಲಿ ವಿಚಾರದಲ್ಲಿ ಮೋಸ ಮಾಡಿ ನಾನು ಬದುಕಿದ್ದೀನಿ ಅಂತಂದರೆ, ನೀನು ಯಾವ ಶಿಕ್ಷೆ ಕೊಟ್ಟರು, ನೀನು ಎಂಥ ಶಿಕ್ಷೆ ಕೊಟ್ಟರು ನಾನು ಅನುಭವಿಸೋಕೆ ರೆಡಿ ಇದ್ದೀನಿ ಭಗವಂತ ಅಂತ ಡಿಮ್ಯಾಂಡ್ ಮಾಡಿ ಕೇಳಬೇಕು. ಇವೆರಡೂ ಡಿಮ್ಯಾಂಡ್ ಮಾಡಬೇಕು. ದುಡ್ಡು ಕೊಡೋನು ಅನ್ಬೇಕು, ಮತ್ತು ಈ ಒಂದು ಕಠಿಣ ಶಿಕ್ಷೆ ಕೊಟ್ಟರು, ಘೋರವಾದ ಘನಘೋರವಾದ ಶಿಕ್ಷೆ ಕೊಟ್ಟರು ನಾನು ಅನುಭವಿಸ್ತೀನಿ ಅಂತ ಡಿಮ್ಯಾಂಡ್ ಮಾಡಬೇಕು.
ಯಾವತ್ತು ಹೋಗಬೇಕು? ಅಮಾವಾಸ್ಯೆ ಶನಿವಾರ ಬಂದಾಗ ಹೋಗಿ ಡಿಮ್ಯಾಂಡ್ ಮಾಡಿ ಎಳ್ಳು ಬತ್ತಿ ಹಚ್ಚಿ ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆಯಿಂದ ತೈಲಾಭಿಷೇಕ ಮಾಡಿಸಿ, ಅಭಿಷೇಕ ಮಾಡಿರೋ ಎಣ್ಣೆ ಒಂದು ಬಾಟ್ಲಲ್ಲಿ ಮನೆಗೆ ತಗೊಂಬಂದು ಪ್ರತಿ ಶನಿವಾರ ಶನಿವಾರ ದಿನ ಈ ಬ್ರಹ್ಮಸ್ಥಾನಕ್ಕೆ 1 ಸ್ಪೂನು 2 ಸ್ಪೂನು ನೆತ್ತಿಗೆ ಹಚ್ಕೊಂಡು ಅರ್ಧ ಗಂಟೆ 45 ನಿಮಿಷ ಬಿಟ್ಟು ತಲೆಗೆ ಸ್ನಾನ ಮಾಡಿ. ಅರ್ಥ ಆಯ್ತಾ? ಈ ರೀತಿ ಮಾಡಿ ನೋಡಿ, ಯಾಕೆ ಭಗವಂತ ಕೊಡಲ್ಲ ನಿಮಗೆ ಗೊತ್ತಾಗುತ್ತೆ. ನೀವು ಶ್ರೀಮಂತರಾಗ್ತಿರೋ ಏನು ಬಡವರಾಗ್ತಿರೋ ಅನ್ನೋದು ಆ ದೇವಸ್ಥಾನಗಳಿಗೆ ಹೋಗಿ ಶನಿ ಭಗವಾನ್ನ ಚಾಲೆಂಜ್ ಮಾಡಿ ಡಿಮ್ಯಾಂಡ್ ಮಾಡಿ ಕೇಳಿ. ಅರ್ಥ ಆಯ್ತಾ? ಈ ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.